Hi friends, welcome to Vijayalakshmi kitchen. ನಾನಿವತ್ತು ಈರುಳ್ಳಿ ಬಜ್ಜಿ ಮತ್ತು ಬಾಳೆಕಾಯಿ ಬಜ್ಜಿ ಮಾಡೋದನ್ನು ತೋರಿಸ್ತೀನಿ. ಈ ಒಂದು ಚಳಿಯಲ್ಲಿ ಮಳೆ ಬರ್ತಾ ಇರೋದಕ್ಕೆ ಟೀ ಜೊತೆಯಲ್ಲಿ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ ನೋಡಿ. ಬಾಳೆಕಾಯಿ ಬಜ್ಜಿಗೆ ಬೇಕಾಗಿರುವಂಥ ಪದಾರ್ಥಗಳು: ಬಾಳೆಕಾಯಿ ತೊಗೊಂಡಿದ್ದೀನಿ. ಈ ರೀತಿ ಗ್ರೀನ್ ಕಲರು ಫ್ರೆಶ್ ಆಗಿರೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಓಮ್ ಕಾಳು, ಈ ಚಳಿಯಲ್ಲಿ ಓಮ್ ಕಾಳು ತುಂಬಾ ಒಳ್ಳೆಯದು. ಅರಿಶಿನದ ಪುಡಿ, ಸೋಡಾ, ಖಾರದ ಪುಡಿ, ಗರಂ ಮಸಾಲ ಸ್ವಲ್ಪ ಹಾಕಬೇಕು, ಚೆನ್ನಾಗಿರುತ್ತೆ. ಮತ್ತು ಕಡಲೆ ಹಿಟ್ಟು. ಈಗ ಮೊದಲಿಗೆ ಎಣ್ಣೆ ಕಾಯೋದಕ್ಕೆ ಇಡಬೇಕು. ನಾವು ಅಲ್ಲಿ ಎಣ್ಣೆ ಕಾಯೋ ಅಷ್ಟರಲ್ಲಿ ಇದನ್ನು ಕಲಿಸ್ಕೊಳ್ಬೋದು. ನೋಡಿ, ಎಣ್ಣೆ ಇಟ್ಟಿದ್ದೀನಿ. ಈಗ ಕಡಲೆ ಹಿಟ್ಟಿಗೆ ಅರಿಶಿನ ಮತ್ತು ಸೋಡಾ ಹಾಕ್ತಾಯಿದ್ದೀನಿ, ಅಡುಗೆಗೆ ಹಾಕೋ ಸೋಡಾ. ಈಗ ಓಮ್ ಕಾಳು ಹಾಕ್ತಾಯಿದ್ದೀನಿ. ಓಮ್ ಕಾಳು ಈ ಚಳಿ ಮತ್ತು ಗಾಳಿ ಇರೋದ್ರಿಂದ ಇದು ತುಂಬ ಹೀಟಾಗಿ ಚೆನ್ನಾಗಿರುತ್ತೆ, ಕೋಲ್ಡ್ ಆಗೋದಿಲ್ಲ. ಈ ಒಂದು ವಾತಾವರಣದಲ್ಲಿ ಈ ರೀತಿ ಓಮ್ ಕಾಳನ್ನೇ ಬಳಸಬೇಕು. ಈ ರೀತಿ ಉಜ್ಜಿ ಹಾಕೋದ್ರಿಂದ ನಾವು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ ಮತ್ತು ಗರಂ ಮಸಾಲ, ಗರಂ ಮಸಾಲ ಕೂಡ ತುಂಬ ಚೆನ್ನಾಗಿರುತ್ತೆ ಹಾಕಿದಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಗೆ ಇದನ್ನು ಕಲಿಸ್ಕೊಳ್ಬೇಕು. ತುಂಬ ತೆಳ್ಳಗೆ ಮಾಡ್ಕೊಳ್ಬಾರ್ದು. ಯಾವಾಗೇ ಆಗಲಿ ಬಜ್ಜಿ ಹಿಟ್ಟು ಮಾಡ್ಕೋಬೇಕಂದ್ರೆ ಇದನ್ನು ಗಟ್ಟಿಯಾಗೇ ಕಲಿಸ್ಕೊಳ್ಬೇಕು. ನೀರು ನೀರಂಗಿದ್ರೆ ಅಂದರೆ ನಮಗೆ ಕೋಟಿಂಗ್ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಆಗಿ ಇದನ್ನು ಕಲಿಸ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಒಂದೇ ಸಾರಿ ನೀರು ಹಾಕ್ದಿರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಗೆ ಕಲಿಸ್ಕೊಳ್ಬೇಕು. ನೋಡಿ, ಈ ಹದ ಇರಬೇಕು, ಈ ರೀತಿ ತಿಕ್ನೆಸ್ ಇರಬೇಕು, ಆಗಲೇ ಕೋಟಿಂಗು ಚೆನ್ನಾಗಿ ಬರೋದು. ಈಗ ಕಲಸಿದಾಗಿದೆ. ಈಗ ಬಾಳೆಕಾಯಿನ ಕಟ್ ಮಾಡ್ಕೋಬೇಕು. ನಾವು ಬಾಳೆಕಾಯಿನ ಯಾವ ರೀತಿ ಬೇಕಂದ್ರೂ ಕೂಡ ಕಟ್ ಮಾಡ್ಕೊಬೋದು. ಗುಂಡಿಗಾದರೂ ಆಗಲಿ ಅಥವಾ ಉದ್ದುದ್ದವಾಗಲಿ ಕಟ್ ಮಾಡ್ಕೊಬೋದು. ಈ ರೀತಿ ಚಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ಈ ರೀತಿ ಚಿಪ್ಪೆ ತೆಗೆದು ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಇದನ್ನು ನಾನು ಅರ್ಧ ಕಟ್ ಮಾಡಿ ಉದ್ದುದ್ದಾಗಿ ನಾನು ಹಾಕ್ತಾಯಿದ್ದೀನಿ. ಗುಂಡು ಗುಂಡಿಗೆ ಬೇಕಂದ್ರೂ ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು. ನೋಡಿ, ಒಂದು ಸ್ವಲ್ಪ ತಿಕ್ನೆಸ್ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ತೆಳುವಿಗಿಂತ ಸ್ವಲ್ಪ ದಪ್ಪ ಇದ್ದರೆ ಬಾಳೆಕಾಯಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಒಂದು ತಿಕ್ನೆಸ್ಸಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ತೆಳುವಾಗಿ ಬೇಕಂದ್ರೂ ಕೂಡ ಕಟ್ ಮಾಡ್ಕೊಬೋದು. ಈಗ ಎಲ್ಲ ಕಟ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ತಿಕ್ನೆಸ್ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈರುಳ್ಳಿ ಕೂಡ ಗುಂಡು ಗುಂಡಿಗಾದರೂ ಕಟ್ ಮಾಡ್ಕೊಬೋದು ಅಥವಾ ಉದ್ದುದ್ದವಾಗಾದ್ರೂ ಕಟ್ ಮಾಡ್ಕೊಬೋದು, ಅವ್ರವ್ರ ಇಷ್ಟ. ನಮಗೆ ಈರುಳ್ಳಿ ಬಜ್ಜಿಗೆ ಈ ರೀತಿ ಗುಂಡು ಗುಂಡಿಗಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕೂಡ ಅಷ್ಟೇ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ, ತಿನ್ನೋವಾಗ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬಾಳೆಕಾಯಿನ ನಾವು ಕಟ್ ಮಾಡಿದ್ಮೇಲೆ ಅದನ್ನು ನೀರಲ್ಲಿ ಸ್ವಲ್ಪ ತೊಳೆದು ನೀರಲ್ಲೇ ಇಡಬೇಕು. ಇಲ್ಲಾಂದರೆ ಮೇಲ್ಗಡೆ ಆ ಗ್ರೀನ್ ಇರೋದೆಲ್ಲನೂ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ನೀರಲ್ಲಿ ಹಾಕಿ ಇಡಬೇಕು.
ನೋಡಿ, ಈ ರೀತಿ ನೀರಲ್ಲೇ ಇಟ್ಟು ಅದನ್ನು ಬಳಸ್ಕೊಳ್ಬೇಕು. ಈಗ ಎಣ್ಣೆ ಕಾದಿದೆಯಾ ನೋಡೋಣ. ನೋಡಿ, ಎಣ್ಣೆ ಕಾದಿರೋದಕ್ಕೆ ನೋಡೋದಕ್ಕೆ ಸ್ವಲ್ಪ ಹಿಟ್ಟು ಹಾಕಿದ್ರೆ ಅಂದರೆ ಅದು ಹಾಕಿದ ತಕ್ಷಣ ಮೇಲೆ ಬರಬೇಕು, ಆಗ ಅದು ಎಣ್ಣೆ ಕಾದಿದೆ ಅಂತ ಅರ್ಥ. ಈಗ ಎಣ್ಣೆ ಕಾದಿದೆ. ಈಗ ಬಜ್ಜಿ ಹಾಕ್ತಾಯಿದ್ದೀನಿ. ಮೊದಲಿಗೆ ಈರುಳ್ಳಿ ಬಜ್ಜಿ ಹಾಕ್ತೀನಿ. ನೋಡಿ, ಅದು ಹಿಟ್ಟಲ್ಲಿ ಚೆನ್ನಾಗಿ ಕೋಟಿಂಗ್ ಮಾಡಿಕೊಂಡು ಈರುಳ್ಳಿ ಬಜ್ಜಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಮೀಡಿಯಮ್ ಫ್ಲೇಮ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಹಾಕಿ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಮಳೆ ಬರ್ತಾ ಇರೋದಕ್ಕೆ ಈ ರೀತಿ ಬಜ್ಜಿಗಳು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ವೆಜಿಟೇಬಲಲ್ಲೂ ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಒಂದು ಪಾಲಕ್ ಸೊಪ್ಪಲ್ಲಿ ಕೂಡ ಈ ರೀತಿ ಬಜ್ಜಿ ಮಾಡ್ಕೊಳ್ಬೋದು, ದೊಡ್ಡ ಪತ್ರೆಯಲ್ಲಿ ಕೂಡ ಮಾಡ್ಕೊಬೋದು. ಈ ಒಂದು ವೆದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ದೊಡ್ಡ ಪತ್ರೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು, ನೆಗಡಿ ಕೆಮ್ಮಲು ಕೂಡ ಆಗೋದಿಲ್ಲ. ಆ ರೀತಿ ಕೂಡ ಬಜ್ಜಿಗಳು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಕಲರ್ ಬಂದರೆ ಸಾಕು. ಇವಾಗ ಇದು ತೆಗೆದು ಬಾಳೆಕಾಯಿ ಹಾಕ್ತೀನಿ. ನೋಡಿ, ಫ್ಲೇಮು ಜಾಸ್ತಿ ಮಾಡೋಕ್ಕೆ ಹೋಗ್ಬಾರ್ದು. ಈಗ ಬಾಳೆಕಾಯಿ ಹಿಟ್ಟಲ್ಲಿ ಡಿಪ್ ಮಾಡಿ ಹಾಕ್ತೀನಿ. ಹಿಟ್ಟಿಗೆ ನಾವು ಸೋಡಾ ಹಾಕೋವಾಗ ತುಂಬ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು. ತುಂಬ ಜಾಸ್ತಿ ಹಾಕಿದ್ರೆ ಅಂದರೆ ಎಣ್ಣೆ ತುಂಬಾ ಕುಡಿಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮಾಗಿ ಹಾಕಬೇಕು. ಹಾಕಿ ಕಲಿಸ್ಕೊಳ್ಬೇಕು. ಆಗ ತುಂಬ ಜಾಸ್ತಿ ಎಣ್ಣೆ ಹಿಡಿಯೋದಿಲ್ಲ. ನೋಡಿ, ನಾವು ಇಲ್ಲಿ ಎಲ್ಲ ಡಿಪ್ ಮಾಡಿ ಹಾಕಿದ್ಮೇಲೆ ತಕ್ಷಣವೇ ನಾವು ತಿರ್ಗ್ಸೋಕೆ ಹೋಗ್ಬಾರ್ದು. ಒಂದೇ ಒಂದು ನಿಮಿಷ ಆದ್ರೂ ಬಿಟ್ಟು ಆಮೇಲೆ ಅದನ್ನು ತಿರುಗಿಸ್ಬೇಕು. ಎರಡು ಕಡೆಯೂ ಚೆನ್ನಾಗಿ ಅದು ರೋಸ್ಟ್ ಆಗೋ ಥರ ನೋಡಿ, ಈ ರೀತಿ ಈ ರೀತಿ ನಿಧಾನಕ್ಕೆ ಅದನ್ನು ಒಂದೊಂದಾಗಿ ಟರ್ನ್ ಮಾಡಬೇಕು. ತುಂಬ ಸೀದ್ಸೋಕೆ ಹೋಗ್ಬಾರ್ದು, ಮತ್ತು ತುಂಬ ಹೈ ಫ್ಲೇಮು ಇಡೋಕೆ ಹೋಗ್ಬಾರ್ದು. ಎಣ್ಣೆ ಕಾದಿದ ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಮಾಡಬೇಕು. ಆಗ ಚೆನ್ನಾಗಿ ಒಳಗಡೆ ಎಲ್ಲನೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ರೀತಿ ಈ ರೀತಿ ಬಣ್ಣ ಬಂದರೆ ಸಾಕು. ಇವಾಗ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ತೆಗಿತಾ ಇದ್ದೀನಿ. ಈಗ ರೆಡಿ ಆಗಿದೆ. ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ಸಂಜೆ ಟೈಮಲ್ಲಿ ಟೀ ಜೊತೆಗೆ ಈ ಮಳೆಯಲ್ಲಿ ಈ ರೀತಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂತಾ ಟೀ ಕುಡಿತಾ ಇದ್ದರೆ ಸೂಪರಾಗಿರುತ್ತೆ. ಈ ರೀತಿ ನೀವು ನೀವು ಕೂಡ ಸಂಜೆ ಟೈಮಲ್ಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. Okay friends, thank you.